ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 46. ಲೇಖಕರು ಕೈಸರ್ ಜಹಾ. ಆರ್ಯನ್ಗೆ ಬೆನ್ನು ಮಾಡಿ ಕಾವ್ಯ ಮಲಗಿದಾಗ ಅವಳ ಬೆನ್ನನ್ನು ನೋಡುತ್ತಾ ನಿಧಾನವಾಗಿ ಕಾವ್ಯ ಎನ್ನುವನು. ಹಾ ಎನ್ನುವಳು. ಅಷ್ಟರಲ್ಲಿ ತನ್ನ ಕೈಯನ್ನು ಮೇಲಿನಿಂದ ಆಕೆಯ ಸೊಂಟದ ಹತ್ತಿರ ಹಾಕಿ ಎಳೆದುಕೊಂಡಾಗ ಕಾವ್ಯಾಳಿಗೆ ಆಶ್ಚರ್ಯ, ಸಂತೋಷ ಎಲ್ಲವೂ ಆಗುವುದು. ಆಕೆಯ ಸೊಂಟದ ಮೇಲೆ ಒಂದು ಕೈ ಮತ್ತು ಆಕೆಯ ತಲೆಯ ಕೆಳಗೆ ತನ್ನ ಕೈಯನ್ನು ಹಾಕಿ ಅಪ್ಪಿ ಮಲಗಿದವನು, ನೋಡಿ ನೀವು ನನ್ನ ಹೆಂಡತಿ, ಹೀಗೆ ದಿನವೂ ದೂರ ಮಲಗುವ ಅವಶ್ಯಕತೆ ಇಲ್ಲ. ನೀವು ದೂರ ಮಲಗಿದರೆ ನನಗೆ ನಿದ್ದೆ ಸರಿಯಾಗಿ ಬರೋದೇ ಇಲ್ಲ ಎಂದು ಹೇಳಿ ಮಲಗುವನು. ಕಾವ್ಯ ಮನಸ್ಸಿನಲ್ಲಿಯೇ ನಕ್ಕವಳು ಸ್ವಲ್ಪ ಸ್ವಲ್ಪ ಟ್ರ್ಯಾಕ್ಗೆ ಬರ್ತಿದೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡು ಅವನ ಕೈಗೆ ತನ್ನ ಕೈ ಬೆಸೆದು ಸುಖವಾಗಿ ನಿದ್ದೆ ಹೋಗುವಳು. ಆರ್ಯನ್ ಸಹ ದಣಿದಿದ್ದ ಕಾರಣ ತುಂಬ ಬೇಗನೆ ನಿದ್ರೆಗೆ ಜಾರುವನು. ಚಾಂದಿನಿ ಮತ್ತು ಪ್ರತೀಕ್ ಆಕೆಯ ಡೈಮಂಡ್ ನೆಕ್ಲೆಸ್ ಮಾರಿ ಬಂದ ಹಣದಿಂದ ಮತ್ತು ತನ್ನ ಗೆಳೆಯರ ಬಳಿ ಸ್ವಲ್ಪ ಸಾಲವನ್ನು ತೆಗೆದುಕೊಂಡ ಪ್ರತೀಕ್ ಮನೆಗೆ ಅಡ್ವಾನ್ಸ್ ಹಣವನ್ನು ನೀಡಿ ಎಲ್ಲವನ್ನು ಕ್ಲೀನ್ ಮಾಡಿಸಿ ಪೇಂಟ್ ಮಾಡಿಸಲು ಹೇಳಿರುವನು. ಇನ್ನೊಂದೆರಡು ದಿನಗಳಲ್ಲಿ ಕೆಲಸಗಳೆಲ್ಲ ಮುಗಿಯುವುದರಲ್ಲಿ ಇತ್ತು. ಈಗ ಮನೆಗೆ ಟಿವಿ, ಫ್ರಿಡ್ಜ್, ಅಡುಗೆ ಮನೆಯ ಪಾತ್ರೆ ಹೀಗೆ ಎಲ್ಲ ಹೊಸ ವಸ್ತುಗಳು ತರಬೇಕು. ಅದಕ್ಕೆ ಹಣ ಎಲ್ಲಿಂದ ತರುವುದು ಎಂದು ಪ್ರತೀಕ್ಗೆ ತುಂಬ ಯೋಚನೆ ಆಗುತ್ತದೆ. ಮಲಗಿದ್ದ ಚಾಂದಿನಿಯನ್ನು ನೋಡಿದವನು ಚಾಂದಿನಿಗೆ ಏನು ಹೇಳಿದರೂ ಆಕೆ ಕೇಳುವುದಿಲ್ಲ, ಅವಳ ಹಠವೇ ಅವಳಿಗೆ, ಈಗ ಏನು ಮಾಡಲಿ ಎಂದು ಯೋಚಿಸುತ್ತಾ ಕುಳಿತಿರುವನು. ಶರ್ಮಿಳಾರಿಗೆ ತಮ್ಮ ಮಗ ಬೇರೆ ಹೋಗುತ್ತಿದ್ದಾನಲ್ಲ ಎನ್ನುವುದೇ ಒಂದು ದೊಡ್ಡ ಚಿಂತೆಯಾಗಿರುವುದು. ಅವನ ಬಳಿ ಹಣ ಇಲ್ಲ, ಮನೆ ಅಡ್ವಾನ್ಸ್ ಮತ್ತು ಅಲ್ಲಿನ ಸಣ್ಣ ಪುಟ್ಟ ಕೆಲಸಕ್ಕೆ ಇದ್ದ ಹಣವೆಲ್ಲ ಖಾಲಿಯಾಗಿದೆ. ಈಗ ಬೇರೆ ಖರ್ಚಿಗೆ ಏನು ಮಾಡುತ್ತಾನೆ ಎಂದು ಯೋಚಿಸಿದವರು ಅಂದು ರಾತ್ರಿ ತಮ್ಮ ಪತಿಯ ಬಳಿ ಬಂದು ರೀ ಎಂದಾಗ, ಹೇಳು ಶರ್ಮಿ ಏನು ಎಂದು ಜನಾರ್ದನ್ ಕೇಳಿದಾಗ ಪ್ರತೀಕ್ಗೆ ಸ್ವಲ್ಪ ಹಣ ಕೊಡಿ ಎನ್ನುವರು. ನನಗೆ ಗೊತ್ತು ಕಣೆ ನೀನು ಇದನ್ನೇ ಹೇಳುತ್ತೀಯ ಅಂತ. ಅವನು ಕಷ್ಟಪಡುತ್ತಾ ಇರೋದು ನೋಡಿ ನನಗೂ ತುಂಬ ಬೇಜಾರಾಗುತ್ತೆ ಕಣೆ. ಏನು ಮಾಡೋದು, ಸೊಸೆನೇ ಸರಿ ಇಲ್ಲ ಎಂದ ಮೇಲೆ ನಾವೇನು ಮಾಡೋಕ್ಕಾಗುತ್ತೆ?
ಒಂದೊಂದು ಸಲ ಅನ್ಸುತ್ತೆ ಆ ಕಾವ್ಯನೇ ನಮ್ಮ ಸೊಸೆ ಆಗಿದ್ದರೆ ಅಂತ. ತನ್ನ ಗಂಡ ಬೆಳೆಯಬೇಕು, ಗಂಡನ ಮನೆಯವರು ಚೆನ್ನಾಗಿರಬೇಕು ಎನ್ನುವ ದೃಷ್ಟಿಯಿಂದ ಆ ಹುಡುಗಿ ಎಷ್ಟು ಕಷ್ಟಪಡುತ್ತಿದ್ದಾಳೆ ನೋಡು. ಅವಳಂತಹ ಹೆಣ್ಣು ಸೊಸೆಯಾಗಿ ಮನೆಗೆ ಕಾಲಿಟ್ಟರೆ ಅದಕ್ಕಿಂತ ಪುಣ್ಯವಂತರು ಬೇರೆ ಯಾರಿಲ್ಲ. ಆರ್ಯನ್ ಅಷ್ಟೊಂದು ದುಡ್ಡನ್ನು ಕಳೆದರೂ ಮತ್ತೆ ಲೋನ್ ತೆಗೆದುಕೊಂಡು ಅಂಗಡಿಗೆ ಕೊಟ್ಟಿದ್ದಾಳಲ್ಲ, ನಿಜಕ್ಕೂ ತುಂಬ ಒಳ್ಳೆಯ ಹುಡುಗಿ. ದೊಡ್ಡವರು ಅಂದರೆ ಏನು ನಯ ವಿನಯ, ಸೊಸೆಯಂದಿರು ಇದ್ದರೆ ಹೀಗೆ ಇರಬೇಕು ಕಣೆ. ಹೌದು ರೀ, ತುಂಬ ಒಳ್ಳೆಯವಳು. ಕೆಲಸಕ್ಕೆ ಹೋಗುತ್ತಾ ಇದ್ದೀನಿ, ಕೈ ತುಂಬ ಸಂಬಳವಿದೆ ಎನ್ನುವ ಸ್ವಲ್ಪವೂ ಅಹಂಕಾರವೇ ಇಲ್ಲ. ಜಾನಕಿನೂ ತುಂಬಾನೇ ಹೊಗಳ್ತಾ ಇದ್ದರು. ಅಶ್ವಿನಿ ಈಗ ಎಲ್ಲ ಮಾತುಗಳನ್ನು ಕೇಳುತ್ತಾ ಇದ್ದಾಳಂತೆ. ಮನೆ ಕೆಲಸ ಎಲ್ಲ ಮೂರು ಜನ ಸೇರಿ ಮಾಡಿಕೊಳ್ಳುತ್ತಾ ಇದ್ದೀವಿ ಅಂತ ಇವತ್ತು ಹೇಳಿದರು ಕಣ್ರಿ. ಏನೋ ಶರ್ಮಿಳಾ, ಅವರವರ ಹಣೆ ಬರ ಅಷ್ಟೇ. ನಿನ್ನೊಂದಿಗೆ ಹೇಳಲು ಮರೆತೆ. ಜಯದೇವ್ಗೆ ಕೊಡೋಕೆ ಅಂತ ದುಡ್ಡು ತೆಗೆದೆ ನೋಡು, ಇವನಿಗೂ ಅಂತ 5 ಲಕ್ಷ ತೆಗೆದುಕೊಂಡು ಬಂದಿದ್ದೇನೆ, ಅದನ್ನು ನೀನೇ ನಾಳೆ ಕೊಟ್ಟುಬಿಡು ಎಂದಾಗ, ರೀ ಈಗ ಬ್ಯಾಂಕಿನಲ್ಲಿ ಎಷ್ಟಿದೆ ನಮ್ಮ ಹಣ? ಪ್ರತಿ ಖರ್ಚಿಗೆ ನೀಡಲಿಲ್ಲ ಎಂದರೆ ನಮಗೆ ಅದು ಸಾಕಾಗುತ್ತಾ ಎಂದು ಕೇಳುವರು. ನಾನು ಅದನ್ನೇ ಯೋಚನೆ ಮಾಡಿದೆ ಕಣೆ, ಸುಮ್ಮನೆ ಮನೆಯಲ್ಲಿ ಇರುವ ಬದಲು ನಾನು ಏನಾದರೂ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ನೀನೇನು ಜಾಸ್ತಿ ಯೋಚನೆ ಮಾಡಬೇಡ, ಬ್ಯಾಂಕಿನಲ್ಲಿ ಇನ್ನೂ 50 ಲಕ್ಷ ಇದೆ ಶರ್ಮಿ, ಅದಕ್ಕೆ ಎಲ್ಲಿಯಾದರೂ ಸ್ವಲ್ಪ ಇನ್ವೆಸ್ಟ್ ಮಾಡೋಣ ಅಂತ ಇದ್ದೀನಿ ಎಂದಾಗ, ಏನೋ ರೀ ಎಲ್ಲ ಒಳ್ಳೆಯದಾದರೆ ಸಾಕು. ಅಂದಹಾಗೆ ಸೀಮಾಗೆ ಒಂದು ಒಳ್ಳೆಯ ಹುಡುಗ ನೋಡ್ರಿ, ಮದುವೆ ಮಾಡಿಸೋಣ ಎಂದಾಗ, ಸರಿ ಮೊನ್ನೆ ಒಬ್ಬರು ಬ್ರೋಕರಿಗೆ ಒಳ್ಳೆಯ ಸಂಬಂಧ ನೋಡಿ ಅಂತ ಹೇಳಿದ್ದೀನಿ ಎನ್ನುವರು. ಸ್ವಲ್ಪ ಸಮಯ ಪ್ರತೀಕ್ ಮತ್ತು ಚಾಂದಿನಿಯ ವಿಷಯಗಳನ್ನು ಮಾತನಾಡಿ ಇಬ್ಬರು ಮಲಗುವರು. ಎಂದಿನಂತೆ ಬೆಳಗ್ಗೆ ಎದ್ದ ಕಾವ್ಯ ಆರ್ಯನ್ ಕಡೆ ತಿರುಗಿ ತುಂಬ ಪ್ರೀತಿಯಿಂದ ಅವನ ಕೂದಲಿನಲ್ಲಿ ಕೈ ಆಡಿಸುತ್ತಾ ಅವನ ಕೆನ್ನೆಗೆ ನಿಧಾನವಾಗಿ ಮುತ್ತು ನೀಡುವಳು. ಆರ್ಯನ್ ಸ್ವಲ್ಪ ಮಿಸುಕಿದಾಗ ಹಿಂದೆ ಸರಿದು ನಿಧಾನವಾಗಿ ಅವನಿಗೆ ಎಚ್ಚರ ಆಗದ ರೀತಿಯಲ್ಲಿ ಎದ್ದು ನಗುತ್ತಾ ಹೋದವಳು ತನ್ನ ಕೆಲಸಗಳನ್ನು ಶುರು ಮಾಡುವಳು. ಆರ್ಯನ್ ಅಲಾರಾಂ ಇಟ್ಟು ಮಲಗಿದ್ದ ಕಾರಣ 7 ಗಂಟೆಗೆ ಎದ್ದವನು ಬೇಗನೆ ಸ್ನಾನ ಮಾಡಿ ರೆಡಿ ಆಗಿ ಕಾವ್ಯ ಕಾವ್ಯ ಎಂದು ಕೂಗುತ್ತಾ ಬಂದಾಗ ಮನೆ ಗುಡಿಸುತ್ತಿದ್ದ ಅಶ್ವಿನಿ ಅವನನ್ನು ನೋಡಿ, ಅಣ್ಣ ಏನಿದು ಇಷ್ಟು ಬೆಳಗ್ಗೆ ಎಲ್ಲಿಗೆ ಹೊರಟಿದ್ದೀಯಾ ಎಂದು ಕೇಳುವಳು. ಕಿಚನ್ನಲ್ಲಿ ಕೆಲಸ ಮಾಡುತ್ತಿದ್ದ ಕಾವ್ಯ ಅಲ್ಲಿಯೇ ಬಾಗಿಲ ಬಳಿ ನಿಲ್ಲುವಳು.
ಅಯ್ಯೋ ಕೋತಿ, ಹೀಗೆ ರೆಡಿಯಾಗಿ ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಾರೆ ಹೇಳು, ಅಂಗಡಿಗೆ ತಾನೇ ಎಂದು ಹೇಳಿದಾಗ, ಅದಕ್ಕೆ ಯಾಕೆ ಕೋತಿ ಅಂತೀಯ, ಬೆಳಗ್ಗೆನೇ ನನ್ನನ್ನು ಕೋತಿ ಅನ್ನಬೇಕಾ? ಅಲ್ಲ, ಮೊದಲನೇ ದಿನ ಲಾಭ ಬಂತು, ಇರುವ ಒಂದು ತಂಗಿಗೆ ಸ್ವಲ್ಪ ದುಡ್ಡು ಕೊಡಬೇಕು, ಅವಳಿಗೂ ಏನೆಲ್ಲ ಖರ್ಚಿರುತ್ತದೆ ಅಂತ ಏನು ಅನ್ನಿಸೋದೇ ಇಲ್ಲವಾ ಎಂದು ಹುಸಿ ಮುನಿಸಿನಲ್ಲಿ ಅಶ್ವಿನಿ ಹೇಳಿದಾಗ, ನಿನಗೇನೇ ಅಂತಹ ಮಹಾ ಖರ್ಚು, ಅಮ್ಮನಿಗೆ ಹೇಳ್ತೀನಿ ಇರು ಎನ್ನುವನು. ಏನು ಬೇಕಾಗಿಲ್ಲ, ಅಮ್ಮ ಅದಕ್ಕೆ ಇಷ್ಟುದ್ದ ಪಾಠ ಮಾಡ್ತಾರೆ, ಕೊಡದಿದ್ದರೆ ಕೊಡು, ಇಲ್ಲದಿದ್ದರೆ ಬೇಡ ಎಂದು ಮುನಿಸಿನಲ್ಲಿ ಪೊರಕೆ ಇಡಲು ಹೋಗುವಳು. ಅಲ್ಲಿಯೇ ಕಿಚನ್ ಬಾಗಿಲಿನಲ್ಲಿ ಇದನ್ನೆಲ್ಲ ನಿಂತು ನೋಡಿದ ಕಾವ್ಯ ಆರ್ಯನ್ ಬಳಿ ಬಂದು, ಆರ್ಯನ್, ಅಶ್ವಿನಿಗೂ ಆಸೆ ಇರೋಲ್ಲವಾ, ನನ್ನ ಅಣ್ಣ ದುಡ್ಡು ಕೊಡುತ್ತಾನೆ, ನಾನು ಶಾಪಿಂಗ್ ಮಾಡುತ್ತೇನೆ ಅಂತ. ಪಾಪ ಹುಡುಗಿಗೆ ಯಾರೂ ಹಣ ಕೊಡಲ್ಲ ಎಂದಾಗ ಹೀಗೇನು ಅವಳಿಗೆ ನಾನು ದುಡ್ಡು ಕೊಡಬೇಕು ಅಷ್ಟೇ ತಾನೇ ಎಂದು ಅಶ್ವಿನಿ ಅಶ್ವಿನಿ ಎಂದು ಕರೆದಾಗ ಬಕೆಟಿಗೆ ನೀರನ್ನು ತುಂಬುತ್ತಿದ್ದವಳು ಓಡೋಡಿ ಬಂದು, ಏನಣ್ಣ ನನ್ನನ್ನು ತುಂಬ ಜೋರಾಗಿ ಕರೆಯುತ್ತಿದ್ದೀಯಲ್ಲ ಎಂದಾಗ ತನ್ನ ಜೇಬಿನಿಂದ 2000 ತೆಗೆದು, ತಗೋ ಇಟ್ಕೋ, ದುಡ್ಡು ಇದೆ ಅಂತ ಬೇಕಾಬಿಟ್ಟಿ ಖರ್ಚು ಮಾಡಬೇಡ ಸರಿನಾ ಎನ್ನುವನು. ಆರ್ಯನ್ 2000 ನೀಡಿದಾಗ ತುಂಬ ಖುಷಿಯಾದ ಅಶ್ವಿನಿ ಸೈಡಿನಿಂದ ತನ್ನ ಅಣ್ಣನನ್ನು ಅಪ್ಪಿ thanks ಅಣ್ಣ ಎಂದಾಗ ನಕ್ಕವನು ಆಕೆಯ ಭುಜದ ಮೇಲೆ ತನ್ನ ಕೈ ಇಟ್ಟು, ಆಯ್ತು ಹೋಗು, ಅಮ್ಮನಿಗೆ ಹೇಳಬೇಡ ಎಂದು ತಾನೇ ಹೇಳಿ ಕಳುಹಿಸುವನು. ಮೊದಲ ಬಾರಿಗೆ ತನ್ನ ಅಣ್ಣ ದುಡ್ಡು ನೀಡಿದ್ದು ಆಕೆಗೆ ಖುಷಿ ನೀಡಿರುತ್ತದೆ. ಇಷ್ಟರವರೆಗೂ ಅವನೇ ಅಮ್ಮನೊಂದಿಗೆ ಹಣ ಕೇಳಿ ಗೋಗರೆಯುತ್ತಿದ್ದ. ರೂಮಿಗೆ ಹೋದವಳು ತನ್ನ ಕಬೋರ್ಡಿನಲ್ಲಿ ದುಡ್ಡನ್ನು ಇಡುವಳು. ಕಾವ್ಯ ಅವನೊಂದಿಗೆ, ಆರ್ಯನ್, ತಿಂಡಿ ಇನ್ನೂ ರೆಡಿಯಾಗಿಲ್ಲ, ಇಷ್ಟು ಬೇಗ ಹೋಗ್ತಾ ಇದ್ದೀರಲ್ಲ ಎಂದು ಕೇಳಿದಾಗ ಕಾವ್ಯ, ದಿನವೂ ಬೆಳಗ್ಗೆ ಬೇಗ ಹೋಗಿ ಅಂಗಡಿ ತೆರೆಯಬೇಕು. ಸೋಮಾರಿಯ ತರಹ 10 ಗಂಟೆಗೆ ಹೋದರೆ ಬೆಳಗ್ಗೆ ಬರುವ ಗ್ರಾಹಕರು ಇರ್ತಾರೆ ಅಲ್ವಾ, ಅದಕ್ಕೆ. ದಿನವೂ ನಾವು ಲೇಟಾಗಿ ಅಂಗಡಿ ತೆರೆದರೆ ಬೆಳಗ್ಗಿನ ಗ್ರಾಹಕರು ನಮಗೆ ಕೈತಪ್ಪಿ ಹೋಗ್ತಾರೆ. ಹಾಗಿದ್ದರೆ ತಿಂಡಿ ತಿನ್ನೋಲ್ಲವಾ, ಇರಿ ಕಾಫಿನಾದರೂ ಕುಡಿಯುವಿರಂತೆ ಎಂದು ಒಳ ಹೋಗುತ್ತಿದ್ದವಳನ್ನು ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡವನು, ಕಾವ್ಯ, ಟೈಮ್ ಆಗುತ್ತೆ, ನಾಳೆಯಿಂದ ಕುಡಿಯುತ್ತೇನೆ, ಈಗ ಬೇಡ ಪ್ಲೀಸ್ ಎಂದು ಆಕೆಯ ಕೆನ್ನೆಯ ಮೇಲೆ ತನ್ನ ಕೈ ಇಟ್ಟು ಹೇಳಿದಾಗ ನಸುನಗು ನೀಡುವಳು. ಸರಿ ಎಂದು ಕತ್ತನ್ನು ಅಲ್ಲಾಡಿಸಿದಾಗ, ಸರಿ ಹೋಗಿ ಬರ್ತೀನಿ ನಾನು ಎಂದು ಹೇಳಿದವನು ತನ್ನ ಗಾಡಿಯನ್ನು ತೆಗೆದು ಸ್ಟಾರ್ಟ್ ಮಾಡುವಾಗ, ಅವನ ಹಿಂದೆಯೇ ಬಾಗಿಲಿನ ಬಳಿ ನಿಂತವಳು ಅವನಿಗೆ ಸುಂದರ ನಗು ನೀಡಿ ಕೈ ಬೀಸುವಳು. ಅದಕ್ಕೆ ಉತ್ತರವಾಗಿ ಅವನು ನಗು ನೀಡಿ ಕೈ ಬೀಸಿ ಹೋಗುವನು. ಆರ್ಯನ್ ಹೋದ ನಂತರ ಕಿಚನ್ಗೆ ಬಂದವಳು ಬೇಗನೆ ತಿಂಡಿ ಮಾಡುವಳು. ಜಾನಕಿ ಮತ್ತು ಜಯದೇವರವರು ಎದ್ದು ಬಂದಾಗ ಅವರಿಗೆ ಕಾಫಿ ನೀಡಿ ಆರ್ಯನ್ ಬೇಗನೆ ಅಂಗಡಿಗೆ ಹೋದರು ಎಂದು ಹೇಳುವಳು. ಅವಳ ಮಾತುಗಳನ್ನು ಕೇಳಿ ತಮ್ಮ ಮಗನಿಗೆ ಜವಾಬ್ದಾರಿ ಬಂದಿರುವುದನ್ನು ನೋಡಿ ದಂಪತಿಗಳು ತುಂಬ ಖುಷಿ ಪಡುವರು. ಜಯದೇವರಿಗಂತೂ ಇದೆಲ್ಲ ಬದಲಾವಣೆ ಸಾಧ್ಯವಾಗಿದ್ದು ಕಾವ್ಯಾಳಿಂದ ಎಂದು ತುಂಬಾನೇ ಸಂತೋಷ ಪಡುವರು. ಜಯದೇವ್ ತಾವು ಹೋಗುತ್ತೇವೆ ಎಂದು ರೆಡಿ ಆಗಿ ಹೊರಟಾಗ ಆರ್ಯನ್ ಮತ್ತು ಮಾವನವರಿಗೆ ತಿಂಡಿಯನ್ನು ಬಾಕ್ಸಿನಲ್ಲಿ ಹಾಕಿ ಕೊಡುವಳು. ಅದನ್ನು ತೆಗೆದುಕೊಂಡ ಜಯದೇವ್ ತಾವು ಅಂಗಡಿಗೆ ಆಟೋ ಹತ್ತಿ ಹೋಗುವರು. ಕಾವ್ಯ ತಿಂಡಿ ತಿನ್ನದೆ ಬಾಕ್ಸಿನಲ್ಲಿ ಹಾಕಿಕೊಂಡು ರೆಡಿ ಆಗಿ ತನ್ನ ಅತ್ತೆಗೆ ಹೇಳಿ ಆಫೀಸಿಗೆ ಹೋಗುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.